ಇವು ನೋಡ್ರಿ ಎಷ್ಟೊಂದು ಕಾಣಿಸ್ಲತ್ತವ ನೋಡ್ರಿ. ನೋಡ್ರಿ ನಾ ಏನು ಮಾಡಕತ್ತೀನಿ ಅಂತ ಹೇಳ್ರಿ ನನ್ನ ಕಮೆಂಟ್ನ್ಯಾಗ, ಓಕೆನಾ? ಬಾಳೆಹಣ್ಣ, ಜಾಮೂನ್. ಹೌದು, ಬೆಳಗ್ಗೆ ನೀರು ಹುಂಟಿವಲ್ರಿ, ಬಡ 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 ಇಸ್ಸು ಬಟ್ಟೆ ಒಗೆದು ಹಾಕ್ಬಿಟ್ಟೇನಿ ನೋಡ್ರಿ ನಾ ಫಸ್ಟ್.
मूवी को कॉपी किया गया है।
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba blogs. ಬರ್ರಿ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್ರಿ ಫ್ರೆಂಡ್ಸ. ನಿನ್ನಂತೂ ಇಟ್ಟು ಖರಾಬ್ ಹೋಯ್ತು ಇಲ್ಲ ಶ್ರೀ. ನಿನ್ನರೆ ನೀರು ಇದ್ದಿದ್ದಿಲ್ಲ, ಏನಿಲ್ಲ, ಇಷ್ಟು ತಲೆ ಔಟ್ ಆಗಿತ್ತು ನಿನ್ನೆ. ಇಡೀ ದಿನ ಇಷ್ಟು ಬೇಕಾರ್ ಹೋಗದ ನಿನ್ನೆ ಇಷ್ಟು ಕೆಲಸ ಹಂಗೆ ಹಂಗೆ ಕೊಂತ ನೋಡಿ. ಇಷ್ಟು ಮಾಡ್ಬೇಕು, ಬಟ್ಟೆ ಗಿಟ್ಟಿ ಒಗಿಬೇಕು, ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು, ಬಾಂಡೆ ತಿಕ್ಬೇಕು, ಸ್ನಾನ ಮಾಡ್ಬೇಕು. ಜಗ್ಗಿ ಅಂದ್ರೆ ಜಗ್ಗಿ ಕೆಲಸಗಳು ನೋಡ್ರಿ. ನಮ್ದು ಇಬ್ರು ಸಾಬಾರ್ ನೋಡಿ ಎಷ್ಟು ಚಂದ ಮಕ್ಕೊಂಡಾರ ನಮ್ದು ಎರಡು ರಾಜ್ಕುಮಾರ್ಗಳು. ಸೊ ಇವ್ರಿಗೆ ರೆಡಿ ಆಗ್ಯಾರ ಆಫೀಸ್ಗೆ ಹೋಗ್ಲಕ್ಕ. ಬರೀ ಚಾ ಮಾಡಿದೆ. ಈಗ ಒಂದು ಎರಡು ದಿನ ಇವತ್ತು ನಾಳೆಗೆ ಅವ್ರ ಆಫೀಸ್ನಾಗ ಊಟ ಅದ ಅಂತ್ರಿ ಫ್ರೆಂಡ್ಸ. ಏನು ಊಟ ಅದನೋ ಏನೋ ಬಿಟ್ಟದೋ ನನಗರೆ ಗೊತ್ತಿಲ್ಲ. ಟಿಫಿನ್ ಅದು ಏನೋ ಒಯ್ಯಲಾಗ್ಯಾರ. ಸೊ ಬರ್ರಿ, ಏನು ಇವತ್ತಿನ ಬ್ಲಾಗಿಗೆ ಈಗ ಕಂಟಿನ್ಯೂ ಮಾಡಮಂತ. ಏನತ್ತ ಏನು ಏನು ಸುದ್ದಿ ಅಂತ ಕೇಸಿ ಅಂದ್ರೆ ನೀವು ನೋಡ್ಕೋತೀರಿ. ಮತ್ತು ನಿನ್ನೆ ಪಾರ್ಗೋ ಜೊತೆ ಫುಲ್ ಎಂಜಾಯ್ ಮಾಡಿದ್ದು, ಪ್ರಾಜೆಕ್ಟ್ ಮಾಡಿದ್ದೆಲ್ಲ ನಿಮ್ಗೆ ಹೆಂಗೆ ಅನ್ನಿಸ್ತು, ನೀವು ಕೂಡ ನಿಮ್ಮ ಮಕ್ಳಿಗೆಲ್ಲ ಹಿಂಗೆ ಮಾಡ್ಕೊಡ್ತೀರಿ ಅನ್ನೋದು ಭೀ ಹೇಳ್ರಿ ನನಗೆ. ನನಗೆ ಬಂದಂಗೆ ನಾ ಹಂಗೆ ಎಲ್ಲ ಮಾಡಿಕೊಟ್ಟಿನಿ. ಸೊ ಸಂಡೇ ದಿನ ನಿಂದು ಡಿಪಾರ್ಟ್ಮೆಂಟ್ ಅದ, ಎಲ್ಲ ಅವ್ರಿಗೆ ಹೆಲ್ಪ್ ಮಾಡೋದು, ಓಕೆನಾ? ಚಾಗಿ ಚಲ್ ಬಿಡಂಗಾರ ಇಬ್ರು ಕಲ್ತು. ನಮ್ಮ ಬಟ್ಟೆಗಳು ನೋಡ್ರಿ ಫ್ರೆಂಡ್ಸ, ಆ ಮೂಲಿ ನಿಂತು ಹಿಡ್ಕೊಂಡು ಇಲ್ಲಿ ನಿಂತು ಹಿಡ್ಕೊಂಡು ಇಲ್ಲಿ ನಿಂತು ಹಿಡ್ಕೊಂಡು ಪ್ಲಸ್ ಇವಿಷ್ಟು ತಾರ್ಗಳು ತುಂಬ್ಯಾವ ನೋಡ್ರಿ. ಈಗ ಈ ಬಟ್ಟೆ ಅವ ನೋಡ್ರಿ ನಮ್ಮ. ಛೇ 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 ಛೇ. ಬಟ್ಟೆ ಕಾರ್ಯಕ್ರಮ ರೀ ಮುಗಿತೆ, ಹೋಗಿ ಸರ ಸರ ಅವ್ರಿಗೆ ಎಬ್ಬಸ್ಕೇಸಿ ಏನ್ರ ಅವರು ಮೈ ತಗೋತಾನ, ನಾನು ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ ಜಲ್ದಿ ಜಲ್ದಿ.
ಮಮ್ಮಿ ಏನ್ ಮಾಡ್ಲತ್ತಿ?
ನಾ ನಾ ಮಾಡಕತ್ತೀನಿ ಚಪಾತಿ.
ಹ್ಮ್ ಹ್ಮ್
ಮಸ್ತನಂತ ಚಪಾತಿ ಮತ್ತಂದ್ರೆ ಚಾ, ಓಕೆನಾ?
ಹ್ಮ್ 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 ಹ್ಮ್
ಅಣ್ಣಗ್ನು ಎಬ್ಬಿಸು, ಇಬ್ರು ಕಲ್ತ್ ಕೇಸ ಮಸ್ತಂತ ಚಾ ಚಪಾತಿ ತಿನ್ನಾಕತ್ತೀರಂತ ನೀವಿಬ್ರು.
ಹ್ಮ್ ಹ್ಮ್
ಹ್ಞೂ ಎಬ್ಬಸೋನಿ ಇವಾಗ ಎದ್ದನ್ರಿ ಈಗ ಮಿಕ್ಕಣ ಎದ್ದಾನ, ಇನ್ನ ಚಿಕ್ಕಣ ಮಕ್ಕೊಳನ. ಅಲ್ಲಿ ನೋಡ್ರಿ ನಮ್ಮ ಮಿಕ್ಕಣ ನೋಡ್ರಲ್ಲಿ ಜಾಮೂನ್ ಹಣ್ಣು ತಗೋಲಾಗತ್ತಾನ. ಮಿಕ್ಕು ನೋಡಿ ಬರಾಬರ್ ಹಾಕ್ಲತ್ತಾರಿಲ್ಲ. दे दो उसको. नहीं नहीं भैया, एक पाव दे दो. ಇಲ್ಲಿ ನೋಡ್ರಿ, ಇಲ್ಲಿ ಬಾಳೆಹಣ್ಣದವ್ರು ಭೀ ಬಂದಾರ, ಬಾಳೆಹಣ್ಣು ತಗೋಲತ್ತದ.
ನೋಡ್ರಿ ಈಗ ಚಾನು ರೆಡಿ ಆಯ್ತು. ಚಾ ಜೊತೆ ನೋಡ್ರಿ ರಸ ಬಿಸ್ಕೆಟ್ ತೊಗೊಂಬಂದಾರ. ಮತ್ತಂದ್ರೆ ನೋಡ್ರಿ ಈಗ ಜಾಮೂನ್ ಹಣ್ಣು ತೊಗೊಂಡಿವ್ರಿ, ಏಕ್ದಮ್ ಮಸ್ತ್ ಅನ್ನತ್ತ ಸಖತ್ತಾಗಿ. ಸೊ ಇಲ್ಲಿ ಐವತ್ತು ರೂಪಾಯಿ ಪಾವು ಕೊಡ್ಲತ್ತಾರ. ಅಂದ್ರೆ ಐವತ್ತು ರೂಪಾಯಿ ಪಾವು ಅಂದ್ರೆ ಎರಡು ನೂರು ರೂಪಾಯಿ ಕೆ ಜಿ ಐತ್ರಿ. ಹಾಂ, ಎರಡು ನೂರು ರೂಪಾಯಿ ಕೆ ಜಿ ಕೊಡ್ಲತ್ತಾರ ನೋಡ್ರಿ. ನಾ ಪಾವು ತೊಗೊಂಡಿನ ಅಷ್ಟೇ, ಯಾಕಂದ್ರೆ ಒಂದೊಂದು ಸಲ ಇವ್ರು ತಿಂತಾರೋ ತಿನ್ನಲ್ಲ, ಏನು ಮಾಡ್ತಾರೋ ಅಂತ ಕೇಸಿ ನಾರೇ ತಿಂತೀನಿ, ಬಟ್ ಅವ್ರಿಬ್ರು ತಿಂತಾರೋ ಬಿಡ್ತಾರೋ ಗೊತ್ತಿಲ್ಲ.
ನನಗ್ಲ ರಾಸ್ಬೆರಿ ಅಂದ್ರೆ ಭಾಳ ಇಷ್ಟ.
ತೋ ಬಾಳೆಹಣ್ಣು ತೊಗೊಂಡೀನಿ ರೀ, ಒಂದು ಡಜನ್ ಬಾಳೆಹಣ್ಣು ತೊಗೊಂಡೀನಿ ರೀ. ಇದನ್ನು ಐವತ್ತು ರೂಪಾಯಿ, ಇದನ್ನು ಐವತ್ತು ರೂಪಾಯಿ, ಶಂಬರ್ ರೂಪಾಯಿ ಕೊಟ್ಟು ಕೇಸ ನಮ್ಮ ಇಕ್ಕ ತೊಗೊಂಡು ಬಂದ ಅಂತ ಒಳಗೆ ಹೋಗಿದ್ದ. ಸೊ ಚಾನು ರೆಡಿ ಆಗ್ಯದ, ಬರ್ರಪ್ಪ. ಇವರಿಬ್ರು ಕೈ ಕಾಲು ಮುಖ ತೊಗೊಂಡಾರ ನೋಡ್ರಿ. ಈಗ ಚಾದು ಕುಡ್ದು ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳು ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಜಾಮೂನ ಬಾಳೆಹಣ್ಣು ತಿಂದು ಓದ್ಕೋತ ಕುಂತು ಬಿಡ್ರಿ. ಹ್ಞೂ, ಆಮ್ಯಾಗ ಮತ್ತೆ ಊಟ ಮಾಡ್ರಿ, ಓಕೆನಾ? ಕೇಳಿಸ್ಲತ್ತದ ಇಬ್ಬರಿಗೆ? ಬರ್ರಿ.
ಎರಡು ದಿನ ಆಯ್ತ್ರಿ, ಇದು ಒಂದು ಭೀ ಮುಗ್ದಿಲ್ಲ ನೋಡ್ರಿ ಇವ್ರು.
ಕೊಡ್ತೀನಿ ಬಾಯಿ ಮ್ಯಾಗ ಜಮ್ ಅಂತ. ನೀನು ಏನೆಲ್ಲ ಮಾಡಿದ್ರಿ ನೀವು?
ನಾ ಏನ್ ಭಿ ಮಾಡಿಲ್ಲ, ಇವನೇ ಮಾಡ್ಯಾನಲ್ಲ.
पर ये क्या है, ये मैम देखेंगी तो
तो
कौन सा?
पहली पहली बी बी प्लस दे देंगी मेरे को।
मिटा नहीं सकता, मिटाना नहीं आता।
ये ऐसा ही रहेगा बेटा, फ्लावर्स वगैरह।
बी प्लस मैं होता तो एफ एफ प्लस दे देता, एफ माइनस दे देता मैं तो। ಇಲ್ಲ मम्मी।
ಈಗ ಗಪ್ಪ ಕುಂದ ಚಿಕ್ಕು, ತಲೆ ಖರಾಬ್ ಮಾಡಬೇಡ. ನಂದೆಲ್ಲ ಕೆಲ್ಸ ಬರ್ಸಿ ಬಿತ್ತು.
मैम तो बी बी डबल प्लस दे देंगी, छोड़ो।
ನಾ ಇನ್ನ ಇಟ್ಟು ಕೆಲಸ ಮಾಡೋದದ ರೀ.
वाह, बी डबल प्लस
हाँ होता है, सबसे भी सबसे बुरा।
ये
कोई बात नहीं.
कोई बात नहीं, मतलब क्या इतना
बी प्लस अच्छा होता है पागल, नॉर्मल होता है, बी प्लस अच्छा होता है, ठीक ठाक होता है बी प्लस।
भाई बेचारा फ्यूचर भी शर्मा,
ನಿಂಗೆ ತೋರಿಸ್ಲೇನ್? ಇಲ್ಲಿ ನೋಡ್ರಿ, ನಮ್ಮ ಚಿಕ್ಕು ಈಗ ಸ್ನಾನ ಮಾಡಕ್ ಹೋಗ್ಯಾನ. ಜಲ್ದಿ ಸ್ನಾನ ಮಾಡಬಾನಿ.
बेचारा फ्यूचर भी शर्मा जाएगा ऐसा फ्यूचरिस्टिक टमाटर टमाटर देख के।
ಹಾಂ, ಇರ್ಲಿ ಇರ್ಲಿ. ಈಗ ಇದಿಷ್ಟು ಮಾಡ್ಕೊಡಲ್ಲ ನೋಡ, ಮತ್ತ ಸುಮ್ ಮಾಡ್ಕೊಡ್ಲತ್ತೀನಿ.
अगर ऐसा तो तू बना खुद, क्यों बोल रही मम्मी को फालतू?
ಹಾ, ಈಗ ಇಲ್ಲ, ಏ ನನ್ ಮಾತ್ ಕೇಳು.
तो छोड़ दो ना मेरे पे
ಇಲ್ಲ, ನನ್ ಮಾತ್ ಕೇಳು, ಮತ್ತೆ ಹೊಡೆದು ಬಿಡ್ತೀನಿ ನೋಡು.
हाँ
ನನ್ ಮಾತ್ ಕೇಳು. ಈಗ ಎಲ್ಲಕ್ಕಿಂತ ಚಂದ ಈಗ ಹೆಡ್ಲೈನ್ ಮಾಡ್ಕೊ. ಏ ಕೊಡ್ತೀನಿ ನೋಡು, ಉಲ್ಟಾ ಕೈ ನಿಂತ ಕೊಡ್ತೀನಿ ನೋಡು. ಮತ್ತೆ ಜಮ್ಮದ್ ಮೊದ್ಲೇ ಸಿಟ್ಟು ಹೊಂಟದ ನನಗೆ.
क्या
ಇಲ್ಲಿ ಚಂದ ಹೆಡ್ಲೈನ್ ಬರ್ಕೊ. ಇಲ್ಲಿ ಏನ್ ಬರೀ? ಎಲ್ಲಕ್ಕಿಂತ ಫಸ್ಟ್ ಇದೇನದ? ಲೀವ್ಸ್.
लीफ लीफ फ्लावर ಫ್ರೂಟ್ ಫ್ರೂಟ್ ಇಲ್ಲಿ ಇದ್ರ ಇಲ್ಲ ವೆಜಿಟೇಬಲ್ ವೆಜಿಟೇಬಲ್ ಫ್ರೂಟ್ಸ್.
ಏನದ ಇದು? ಇದೇನದ? ಫ್ಲವರ್. ಇದೇನದ? ಫ್ರೂಟ್. ಇದೇನದ? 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 ರೂಟ್ಸ್. ಸೊ ಇದಕ್ಕೆಲ್ಲ ಹಿಂಗ ರೇಗಿ ರೇಗಿ ಒಡೆದು ಚಂದನತ ನೀಟಾಗಿ ಬರ್ಕೊ, ಓಕೆನಾ? ಕೇಳಿಸ್ತು? ಕೇಳಿಸ್ತು? ಇಷ್ಟು ಮಾಡ್ಕೊಟ್ಟೇನಿ, ಈಗ ಇಟ್ಟು ಮಾಡ್ಕೋತಿಲ್ಲ ಮಾಡಿ ಜಲ್ದಿ ಜಲ್ದಿ. ನೋಡ್ತೀನಿ ಈಗ ನೀ ಹೆಂಗೆ ಮಾಡಿದಿ, ಏನೇನು ಸುದ್ದಿ ಅಂತ ಕೇಸೇನು. ಇಲ್ಲಾಂದ್ರೆ ಗುಮ್ಮದ ಗುಮ್ತೀನಿ ಮಿಕ್ಕು, ನಿಂಗೆ ನೋಡಕತ್ತೀನಿ. ಫ್ಲವರ್. ये फ्लावर है, फ्लावर है ऐसा। चल लिख, लीफ लिख।
यहाँ से ले ले. ಹ್ಞೂ, ಚಲ್ ठीक है. ಅವನಿಗೆ ಬರ್ಲಿಕ್ಕೆ ಹಚ್ಲತ್ತೀನಿ, ಅದಕ್ಕೆ ಬರಲಿಲ್ಲ ಅಂದ್ರೆ ಗುಮ್ಮದೆ ಗುಮ್ತೀನಿ ಅವನಿಗೆ ನಾ.
लिखाओ भी मत, स्पेलिंग भी मत दिखाओ, खुद करेगा। उसको लिखना आना चाहिए स्टेम क्या होता है, स्टोमेटा, अच्छा स्टोमेटा तो उसमें नहीं है ना अभी।
ಮಿಸ್ಟೇಕ್ ಐತಂದ್ರೆ ಹೇಳ್ಬೇಕಾಗ್ತದ ಅವನಿಗೆ. हाँ, अभी टमाटर लिख, टमाटो लिख वहाँ पे, यहाँ से.
स्टेम क्या होता है, लीफ क्या होता है, फ्लावर क्या होता है, फ्रूट क्या होता है।
हाँ, ಏ ನಿಮ್ಮ ಮೈ ತಗೊಂಡ್ ಬಾ, ಜಾಸ್ತಿ ಮಾಡಬೇಡ.
ನೋಡಿ ಗೈಸ್, ನಮ್ಮ ಅಣ್ಣ ಈಗ ಅಗರಬತ್ತಿ ಹಚ್ಚಲತ್ತಾನ.
ನೋಡ್ರಿ, ಇವನಿಗೆ ಏನ್ ಬಿ ಗೊತ್ತಾಗಲ್ಲಾಗದ, ಅದಕ್ಕೆ ತಲೆ ಖರಾಬ್ ಆಗ್ಲತ್ತದ, ಸುಮ್ ಕೂತಾನ ನೋಡ್ರಿ. ಎಸ್ ಬ್ರೋ, ये ಡೇಂಜರಸ್. ಹಾ.
काम करना है.
ಈಗ ನೋಡ್ರಿ, ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಮಸ್ತನ ತಮ್ಮ ಮಾಲ್ದಿ ಮಾಡ್ಕೊಳಕತ್ತೀನಿ ರೀ. ನಮ್ಮ ಚಿಕ್ಕು ಮಿಕ್ಕು ಬೇಕು ಮಮ್ಮಿ ಎಲ್ಲತ್ತಿರು, ಅದಕ್ಕೋಸ್ಕರ ನೋಡ್ರಿ ಬೆಲ್ಲ ತೊಗೊಂಡಿನಿ. ಊರ್ನಿಂದ ತಂದಿದ್ದು ಬೆಲ್ಲ ಅದ ರೀ, ಪುಟಾಣಿ ಮತ್ತಂದ್ರೆ ಸೋಪ್ ಹಾಕೊಂಡಿನಿ. ಮತ್ತಂದ್ರೆ ಧಮ್ ಧಮ್ ನೋಡ್ರಿ ನಾಲ್ಕು ಚಪಾತಿ ಮಾಡ್ಕೊಂಡಿನಿ. ಈಗ ಚಂದನ ಈಗ ಮುರ್ಕೊಂಡು ಏನು ಮಾಡ್ತೀನಿ, ಈಗ ಮಿಕ್ಸಿದಾಗ ಈಗ ಮಾಲ್ದಿ ಮಾಡ್ಕೊಂಡ್ಬಿಡ್ತೀನಿ ಜಲ್ದಿ ಜಲ್ದಿ.
ಗೈಸ್, ಒಂದು ನಮ್ಮ ಸ ನಮ್ಮ ಮುಂದೆ ಒಂದು ಸ್ಕ್ಯಾಮ್ ಆಯ್ತಂದ್ರೆ ಘಟನೆ ಆಯಿತು. ಈಗ ಇದ್ರ ಒಳಗಿಂದ ಹೋಯ್ತು, ಇದು ಒಳಗಿಂದ ಹೋಯ್ತು ಎಲ್ಲ ಎಲ್ಲ ಪಾರ್ಟ್ಸ್.
ಇದು ಒಂದ್ ಜರ ಖರಾಬ್ ಆಗ್ಯದ ಅಂತ ಕೇಸಿಂದ್ರ ಇದಕ್ಕೆ ಯೂಸ್ ಮಾಡತ್ತೀನಿ ರೀ. ಒಮ್ಮಿಗೊಮ್ಮೆ ಹಾಕಿನಿ ಎಕ್ದಮ್ ಹಿಂಗೆ ಘರ್ರ ಅಂತ ಒಂದ್ ಕೇಸಿಂದ್ರ ಇಲ್ಲಿ ನೋಡ್ರಿ, ಈಗ ಉಚ್ಕೊಂಡೇ ಬಂತ್ರಿ. ಈಗ ಇದು ಈಗ ಪೂರ ಹಿಂಗೆ ಹಿಂಗೆ ಉಚ್ಕೊಂಡೇ ಬಂತು ನೋಡ್ರಿ. ಈಗ ಖರಾಬೇ ಐತ್ರಿ ಇದು. ಈಗ ಯಾರ ಬಾಗ ಹಾಕಸ್ಕೊಂಬರ್ಬೇಕು. ಅದೇನೋ ಅಂತಾರಲ್ರಿ, ರೊಕ್ಕ ಇರೋ ಟೈಮ್ನಾಗ ಏನೋ ಕಾಡ ಕಾಲಕ್ಕೇನೋ ಕಾಡ ಮಗ ಹುಟ್ಟಿನಂತಾನಲ್ರಿ, ಹಂಗದ ರೀ ಫ್ರೆಂಡ್ಸ್ ನಮ್ಮ ಪರಿಸ್ಥಿತಿ. ಸರ್ ಖಾಯಿಸ್ಲೆ ಮಾಡ್ಕೋತ ಕುಂತೀನಿ ಪಾರ್ಗೋ ತಿಂತಾವ ಅಂತ ಕೇಸಿ. ಇದ್ರಾಗ ಆಯ್ತಂದ್ರೆ ಓಕೆ, ಇಲ್ಲ ಅಂತಂದ್ರೆ ಕೈ ನಿಂತ ತಿಕ್ಕು ಮೆಡಿಸಿನ ಮಾಡ್ಬೇಕಾಗ್ತದ.
ಗೈಸ್, ಈಗ ನಮ್ಮ ಮಮ್ಮಿ ಈಗ ಫೈನಲಿ ಮಾಲ್ದಿ ಮಾಡ್ತಾಳ.
ಹ್ಮ್ ನಾ ಬಿಡಂಗ್ ಕಾಣಿಸ್ತೀನಿ ಮಿಕ್ಕು.
ಹ್ಞೂ ಜಿದ್ದಿ ಹೇಳಿ, ಜಿದ್ದಿ ಇದ್ದಿದ್ನಿ, ಜಿದ್ದಿ ಜಿದ್ದಿ.
ಹ್ಮ್ ಸಣ್ಣ ಮಿಕ್ಸರ್ ಡಬ್ಬಿದಾಗೆ ಹಾಕಿ ಚಂದ ತಿರ್ಗಿಸೇನ್ರಿ. ಈಗ ಮಸ್ತನತ್ತ ಲಡ್ಡೂನು ಮಾಡ್ಬೋದು ನೋಡ್ರಿ ಇದ್ರದ್ದು. ಈಗ ಲಡ್ಡೂನ ಮಾಡ್ಬಿಡ್ಲೇನ್ ಸುಮ್ಮ?
ಏ ಬೇಡ ಬೇಡ.
ಹ್ಮ್ ಹಿಂಗೆ ತಿಂತೀರಿ?
ಬೇಡ. ಹ್ಞೂ.
ಹೇ, ಲಡ್ಡು ಮಾಡಮು.
ಹ್ಞೂ, ಬೇಡ.
ವಾವ್.
<laughs> ಏ ಮಾಡಬೇಡ.
ಹ್ಮ್ ಲಡ್ಡು ಮಾಡ.
ಏ ಬೇಡ.
ಬಿಡು.
ಆಯ್ತು, ಒಂದು ಒಂದು ಲಡ್ಡು ಮಾಡು ಅನ್ಸಲ್ಲ, ಒಂದು ಲಡ್ಡು ಮಾಡು.
ಒಂದು ದೊಡ್ಡದು ಮಾಡ್ಲಿ.
ಬ ಸಣ್ಣದೇ. ಹಾಂ, ಕಷ್ಟೇ.
ಏನು ಪೂಸ್ ಕೊಡ್ಲತ್ತನ್ರಿ ನೋಡ್ರಿ ಫ್ರೆಂಡ್ಸ್. ಚಂದನ ಈಗ ಫ್ರಿಜ್ ಸಾಫ್ ಮಾಡ್ಕೊಂಡು ನೋಡ್ರಿ, ಏಕ್ದಮ್ ಭಾರಿ, ಏಕ್ದಮ್ ಸೂಪರ. ಘಾಣ್ ಘಾಣ್ ಇದ್ದಿತ್ತು ರೀ ಇದು ಪೂರಾ, ಹೌದಿಲ್ಲ?
ಹ್ಮ್
ಇಟ್ಟು ಫ್ರಿಜ್ ಸಾಫ್ ಮಾಡೀನಿ ನೋಡ್ರಿ ನಾ ಈಗ.
Facing hot matter over.
ಈಗ ನಮ್ಮ ಕಿಚನ್ ಹಾಲತ್ ನೋಡಪ್ಲೇ ಇಲ್ರಿ ಫ್ರೆಂಡ್ಸ್, ಏಕ್ದಮ್ ಖತರ್ನಾಕ್ ಆಗ್ಯದ್ರಿ ಕಿಚನ್ ಹಾಲತ್ತೆಲ್ಲ. ಫ್ರಿಜ್ ಮ್ಯಾಗಿನ ಸಾಮಾನು ತೆಗ್ದೀನಿ. ಇವಕ್ಕೆಲ್ಲ ಈಗ ಉಪ್ಪಿನಕಾಯಿಗಳು ಅಷ್ಟೇ ಫ್ರಿಜ್ ಮ್ಯಾಗ ಇಡ್ತೀನಿ, ಬೇರೆ ಯಾವುದೂ ಸಾಮಾನುಗಳು ಇಡಂಗಿಲ್ಲ, ಏನೋ ಮಾಡಂಗಿಲ್ಲ. ಚಂದ ಭಾಂಡೆ ತೊಳ್ಕೊಂಡಿದ್ದು ವಾಪಸ್ ಯಾವುದು ನೋಡ್ರಿ. ಈಗ ಡಬ್ಬ ಡುಬ್ಬಿ ಎಲ್ಲ ಮ್ಯಾಗ ಇಟ್ಬಿಟ್ಟಿನಿ ನೋಡ್ರಿ. ಬ್ಯಾಳಿಗಳೆಲ್ಲ ತುಂಬಿ ಸಕ್ರೆ ಅದು ಇದು ಏನೇನು ಹಾಕೋದ ಎಲ್ಲ ಹಾಕಿ ಇಟ್ಬಿಟ್ಟಿನಿ. ಅದರ ಈ ಕೇಟ್ಲಿ ಒಂದು ತೊಳ್ಕೊಂಡಿಲ್ಲ, ಕೇಟ್ಲಿ ಒಂದು ತೊಳ್ಕೊತೀನಿ. ನೀವು ಹೇಳ್ತಿಲ್ರಿ ಇದು ಯಾಕೆ ಹೋಗಲಾಗ್ಯದ, ಇದು ಯಾಕೆ ಹೋಗಲಾಗ್ಯದ ನನಗೂ ಗೊತ್ತಿಲ್ಲ. ತಿಕ್ಕಿ ತಿಕ್ಕಿ ನನಗೆ ಸಾಕಾಗಿ ಹೋಗ್ಯದ್ರಿ. ಬಿಸಿಲು ಮಾತ್ರ ಹಿಂಗದ ರೀ, ಖತರ್ನಾಕ್ ಬಿಸಿಲು ಅದ ನೋಡ್ರಿ ಫ್ರೆಂಡ್ಸ್, ಎಕ್ದಮ್ ಭಯಂಕರ ಬಿಸಿಲು ಅದ ರೀ ಹೊರಗೆ. ಇನ್ನು ಏಸ್ ಭಾಂಡ ತಿಕ್ಕಿದ ಮತ್ತು ಹೊಳ್ಳಿ ಈಸ್ ಅದು ನೋಡ್ರಿ. ನಮ್ಮ ಮಿಕ್ಕು ಮಾಲ್ದಿ ತಿಂದೀಗ ಇಲ್ಲೇ ಇಟ್ಟು ಹೋಗ್ಬಿಟ್ಟಾನೆ. ಇದಕ್ಕೆ ಫ್ರಿಜ್ನಾಗ ಇಡ್ತೀನಿ ವಾಪಸ್ಸೆ. ಇವು ಈಸು ಏನ ಈಗ ತಿಕ್ಕ ಭಾಂಡೆ ಅದು ನೋಡಿ ವಾಪಸ್. ಹಾಂ ಸುಡು ನಮ್ಮ ಫ್ರಿಜ್ನಾಗ ರೀ ಜಾದ ಸಾಮಾನು ಇಲ್ಲ.
ಟಂಟನ.
ನಾ ಫ್ರಿಜ್ನು ಸ್ವಚ್ಛ ಮಾಡ್ಕೊಂಡು ನೀಟ್ ಆ್ಯಂಡ್ ಕ್ಲೀನ್ ಮಾಡ್ಕೊಂಡ್ರಿ, ಜಾಸ್ತಿ ಏನು ಹೊಲಸೆ ಮಾಡಿಲ್ಲ ನೋಡ್ರಿ. ಈಗ ಇಷ್ಟು ಸಾಕಾಯ್ತು ನನಗೆ, ಇಷ್ಟು ಸಾಕಾಯ್ತು. ಈಗ ಮನೆ ಒರೆಸ್ತೀನಿ ರೀ ಡೈರೆಕ್ಟ್. ಈಗ ಮನೆ ಒರೆಸಿದ ಸ್ನಾನ ಮಾಡ್ಕೋತೀನಿ. ಭಾಳ ಭಾಳ ಕೈ ಬ್ಯಾನಿ ಅಲ್ಲತ್ತವ್ರಿ. ಎರಡು ದಿನ ಆಯ್ತು ಬರೀ ತಿಕ್ಕೋದು ತೊಳೆಯೋದು ಇಡೋದೇ ಆಲಕತ್ತದ್ರಿ ನನಗೆ.
हम्म
ಇಲ್ಲಪ್ಪ ನಾ ತಿನ್ನಲ್ಲ, ಒಂದು ಬಾಳಿಕೆ ತಿಂತೀನಿ, ಒಂದು ಬಾಯ್ ಒಲ್ ಒಲ್ ಅವ್ರ ಪಪ್ಪಲತ್ತಾರ ಯಾಕೆ ಮಾಡ್ಲತ್ತಿ ಅಂತ.
कुछ हो जाए तो कुछ मीठा हो जाए।
ಇದು ಕೈ ಅದಲ್ರಿ ಈಗ ತಿಕ್ಕಿ ತಿಕ್ಕಿ ಕೇಳ್ರಿ ಅವ್ನಿಗೆ, ಇದು ಕೈ ಬ್ಯಾನಿ ಆಲತ್ತತ್ರಿ ನನಗೆ. ಅವೆಲ್ಲ ಡಬ್ಬಿಗಳು ತೊಳೆದಿದ್ದ ಕಾಲಾಗ ಫೋನ್ ಕೊಡು ಅಂದ್ರೆ ಕೊಟ್ಟಿಲ್ರಿ, ಯಾಕಂದ್ರೆ ಪ್ರೊಜೆಕ್ಟ್ ಮಾಡಕತ್ತಿದ ನಾ ಅಳ್ಕೋತ ಕೂತೆ, ನಾ ಅಂದ್ರೆ ಹೋಗಲ್ಲ ಅಂತ ಸುಮ್ ಕೂತ. ಇವಿಷ್ಟು ಬುಜ್ಜ ಗಿಜ್ಜ ಎಲ್ಲ ಬ್ಯಾನಿ ಆಲಕತ್ತು ನೋಡ್ರಿ ನಮ್ಮದು. ಬಟ್ ಕೆಲಸರೇ ಮಾಡೇಬೇಕಲ್ರಿ ಫ್ರೆಂಡ್ಸ, ಕೆಲಸ ಮಾಡಿಲ್ಲ ಅಂದ್ರೆ ನಡೆಯಲ್ಲ. ಇದು ಮುಂಜೆ ಹಿಡ್ದು ಪಟ್ಟಿ ಭಾಂಡೆ ಮನೆ ಸ್ವಚ್ಛ ಭಾಳ ಹಾಲತ್ ಟೈಟ್ ಆಗ್ಲಕತ್ತದ್ರಿ, ಏಕ್ದಮ್ ಭಯಂಕರ ನೋಡ್ರಿ. ಸ್ನಾನ ಎಲ್ಲ ಮುಗಿಸ್ಕೊಂಡ ಶಿಸ್ತನತ ಹಶು ಅಂದ್ರೆ ಹಶು ಆಗ್ಲಕತ್ತದ. ಟಿಕ್ಲಿ ಹುಡ್ಕಾಡ್ಲತ್ತೀನಿ ರೀ ನಾನು, ಟಿಕ್ಲಿನೇ ಸಿಗಲ್ಲಾಗ್ಯದ, ಅಷ್ಟು ಘಾಣೆ ಸರ್. ಅದೊಂದು ಸಾಫ್ ಮಾಡಿಬಿಡ್ಬೇಕು ನೋಡ್ರಿ. ಮನಿ ಅಂತೂ ಎಲ್ಲ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ನಾನು ನಿಮಗೆ ತೋರಿಸ್ತೀನಂತ್ರಿ ಹೆಂಗೆ ಹೆಂಗೆ ಮಾಡೀನಿ, ಏನೇನು ಏನು ಸುದ್ದಿ ಅಂತ ಕೇಸಿಂದ್ರ. ಚಲೋ ಮೂರುವರೆ ಆಗ್ಲಕತ್ತ ಟೈಮನ, ಇನ್ನೂ ತನಕ ಊಟ ಮಾಡಿಲ್ಲ ನೋಡ್ರಿ. ಇನ್ನು ಮಾಲ್ದಿ ಬಾಳೆಹಣ್ಣ ಜಾಮೂನ ಅದು ಇದು ತಿನ್ಕೋತ ಮಾಡ್ಕೋತ ಆಡ್ಕೋತ ಕುಂತಾರ. ನಾನಂತೂ ಏನೂ ತಿಂದಿಲ್ಲ, ಒಂದು ಬಾಳೆಹಣ್ಣು ತಿಂದೀನಿ ನೋಡ್ರಿ ನಾ, ಅವ್ರು ಚಹಾ ಕುಡ್ದೆ ನೋಡ್ರಿ ಅಷ್ಟೇ ನೋಡ್ರಿ. ಅಡ್ಗೆ ಮಾಡ್ಬೇಕಂದ್ರೆ ಈಗ ನನ್ನ ಬಳಿ ಹಿಮ್ಮತ್ತಿಲ್ಲ ನೋಡ್ರಿ, ಬರೀ ಅನ್ನ ಕುದ್ಸೀನಿ ನೋಡ್ರಿ, ಅಷ್ಟು ತ್ರಾಸ ಆಲತ್ತದ ನನ್ನ ಕೈಗೆ, ಅಷ್ಟು ಹೋಗ್ಲಿಕತ್ತದ್ರಿ ನನಗೆ ಒಂದು ಸಮ. ಈಗ ಬಿಸಿ ಅನ್ನ ಮಾಡ್ಕೊಂಡಿನಿ, ಮತ್ತಂದ್ರೆ ಆಲೂ ಮತ್ತಂದ್ರೆ ಬೇಂಗನ್ ಪಲ್ಯ ಅದ, ಮತ್ತಂದ್ರೆ ಉಪ್ಪಿನಕಾಯಿ ಅದ ರೀ. ಇದೇ ಊಟ ಮಾಡ್ತೀನಿ ನೋಡ್ರಿ, ಏನೂ ಮಾಡಲ್ಲ ನನ್ನ ಕೈಲಿ ಆಗಲ್ಲ. ಈಗ ನಾ ಮಿಕ್ಕ ಇಬ್ಬರೇ ಇದ್ದೀವಿ ಈಗ ಮನ್ಯಾಗ. ಇಲ್ಲ ಮಮ್ಮ ಬಾ ಊಟ ಮಾಡಂ ಬಾ. ಅವರೇ ಮಸ್ತ್ ಜಡ್ದಾನ ಎರಡು ಬಟ್ಟಲ್ ಕಲ್ ನೋಡ್ರಿ, ಈಗ ಬಟ್ಟಲ್ ಇಟ್ಕೊಂಡೇನಿ ಎರಡು ಬಟ್ಟಲ್ ಮಾಲ್ದಿ ಜಡ್ದಿ ಮಸ್ತ್ ಕೂತ್ ಬಿಟ್ಟಾನವ ಈಗ. ಇಲ್ಲ ಮಮ್ಮ ಬಾ, ಮಾರ್ಯಾಕ ಹಿಂಗೆ ಮಾಡ್ಕೊಂಡಿದ್ದಿ? ಅಯ್ ಮಾರ್ಯಾಕ ಹಿಂಗೆ ಮಾಡ್ಕೊಂಡಿದ್ದಿ?
ನನಗೆ ತೊಂದು ಬ್ಯಾಗ.
ಏನು ಬೇಡ.
ಹ್ಮ್.
ನೋಡ್ರಿ, ನಮ್ದು ಇಬ್ಬರದು ಊಟ ಐತಿ, ಶಿಸ್ತರತ್ತು. ಒಂದ್ ಸ್ವಲ್ಪ ರೆಸ್ಟ್ ಮಾಡಕತ್ತೀವಿ ನೋಡ್ರಿ. ಏನೋ ಐದು ಆಲಕ್ಕೆ ಇನ್ನೊಂದು ತಾಸು ಉಳ್ದದ.
Oh, you will do say nothing, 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 nothing.
ಒಂದು ಸ್ವಲ್ಪ rest ಮಾಡಂದಿನ ಅವನಿಗೆ. ಗಪ್ಪಾಗಲಿ ಚಿಕ್ಕ ಅಂತಂದ್ರೆ ಅನ್ಮೋಲ್ ಮನಿಗೆ ಹೋಗ್ಯಾನ್ರಿ. ನಮ್ಮಿಬ್ಬರದು ಊಟ ಆಯ್ತು, ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ ರೀ. ಒಂದು ಮುಂಜಾನೆ ಎದ್ದಕ್ಕಿದ್ದೀನಿ ನೋಡ್ರಿ. ನಾನು ಮುಂಜಾನೆ ಎಷ್ಟಾಗಿ ಏಳು ಗಂಟೆಗೆ ಎದ್ದಕ್ಕಿದ್ದೀನಿ ರೀ. ನಾಲ್ಕು ಆಲತ್ತದ ನಾನ್ ಸ್ಟಾಪ್ ಕೆಲಸ ಮಾಡೋದು ನೋಡಿ, ಕುಂದ್ರದು ಹೇಳೋದು ಕೆಲಸ ಮಾಡೋದು. ಇದು ಕೈ ಫುಲ್ ಹೋಯ್ತು ರೀ ನಂದು ಇವತ್ತು. ಇವತ್ತು ರೊಟ್ಟಿ ಚಪಾತಿ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ ನೋಡ್ರಿ, ಆ ರೇಂಜಿಗೆ ಕೈ ಬ್ಯಾನಿ ಆಲತ್ತದ. ತಿನ್ಕೋತ್ ಕುಂದ್ರು ತೆಳಗಂದ್ರೆ ಅಲ್ಲಿ ಆಲೂ ಮತ್ತಂದ್ರೆ ಉಳ್ಳಾಗಡ್ಡಿ ಅಂಕಲ್ ಬಂದನ, ನಾ ತೊಗೊಂಬರ್ತೀನಿ, ಓಕೆನಾ? ನೀ ಆರಾಮ್ಸೆ ಆಮೇಲೆ ಚಿಲ್ ತೆಳಗೆ ನಮ್ಮ ಮನೆ ತೆಳಗೆ ನೀ ತಿನ್ನು, ಆಮ್ಯಾಗ ಮಾರ್ಕೆಟ್ಗೆ ಹೋಗಮ್ಮಂತ. ಏನು ಹೇಳ್ತೀನಿ, ನೀ ತಿನ್ನು ಆರಾಮ್ಸೆ.
ಫ್ರೆಂಡ್ಸ್, ನಾ ತೋಲಕ್ ಬಂದೀವಿ. ನಾ ಮನ್ಯಾಗ ಮಾಲ್ದಿ ತಿಲ್ಲತ್ತಿಗಪ್ಪ. ಮಮ್ಮಿ ಓಡ್ ಓಡ್ ಅಂದ ನೋಡ್ರಿ. ನಾನು ಚಪ್ಲಿ ಬಿ ಹಾಕೊಂಡೆ, ಮಮ್ಮಿ ಹಾಕೊಂಡ್ ಬಂದೀನಿ ನೋಡ್ರಿ.
ನಾ ಅವ್ರ ಪಪ್ಪದ ಹಾಕೊಂಡೀನ್ರಿ ಈಗ.
ಹಂಗೆ ಓಡ್ಕೊತ ಬಂದೆ
उसके पापा का वो पहले मेरे चप्पल, मैंने बोला आप काम की गाड़ी चली जाएगी, उसको मैंने बोला जाके रोक उनको, मैं आ रही हूँ। एकदम भाग भाग के आ गए दोनों। ನೋಡ್ರಿ, ಈಗ ನಮ್ಮ ಮೂರು ಜನ ಕಲ್ತ್ಗೆಸಿನ ನೋಡ್ರಿ ಇಲ್ಲಿಗೆ ಮಾರ್ಕೆಟಿಗೆ ಬಂದೀವಿ. ಒಂದಿಷ್ಟು ಈಗ ತರಕಾರಿ ತಗೋತೀವಿ, ಒಂದಿಷ್ಟು ಬೇಕಾದ ಸಾಮಾನುಗಳು ತಗೊಂಡು ಮಾಡ್ಕೊಂಡು ಮನೆಗೆ ಹೋಗ್ಬಿಡ್ತೀವಿ. ಬಟ್ ಇವ್ರ ಪಪ್ಪ ಏನು ಡಿಮಾಂಡ್ ಇಟ್ರ ಮಟನ್ ತಗೊಂಡ್ ಬಾ ಅಂತ, ಏನು ಮಾಡ್ಬೇಕೋ ಗೊತ್ತಿಲ್ಲ ನೋಡ್ರಿ. ಇವ್ರು ಹೆಂಗೆ ಮಾಡತ್ತಾರ, ಎಟ್ರ ಚಾವ್ ಮಾಡ್ತಾರ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಚಿಕ್ಕ ಮತ್ತೆ ಬಂದಾನ ಸಾಮಾನುಗಳು ತಗೋಲಕ. ಈಗ ಇಲ್ಲಿ ನಿಂತ ನೋಡ್ರಿ, ಏನೇನ್ ತಗೋತಾನೋ ಗೊತ್ತಿಲ್ಲ. ಇವ್ ನೋಡ್ರಿ, ಇವು ಚಡ್ಡಿ ಚಂದ ಅವ ನೋಡ್ರಿ. ಅದೆಲ್ಲ ಇವಕ್ ಚೈನ್ ಗೀನ್ ಎಲ್ಲ ಅವ ನೋಡ್ರಿ. ಇವಕ್ಕ ಚಿಕ್ಕು ಮಿಕ್ಕು ತಗೋಬೇಕಂತ ಅಲ್ಲತ್ತೀನ್ರಿ. ಸರಿಯಾಗವ ನೋಡ್ರಿ ಅದೆಲ್ಲ. ವೇಷನ್ ಕಾಣಿಸ್ಲತ್ತ ನೋಡಿ ಈಗ.
ಫ್ರೆಂಡ್. ನಾ ಚಾಂದಿನಿ ಚೌಕ್ ಬಂದಿ.
ದನ ಕಾಯನ ಚಾಂದ್ನಿ ಚೌಕ್ ಬಂದಿನಂತ ನೋಡಿ ಈಗ.
ಫ್ರೈಡೆ ಚಾಂದಿನಿ ಚೌಕ್
ಇದು ನಮ್ಮ ಫ್ರೈಡೆ ಮಾರ್ಕೆಟ್ ರೀ, ನಮ್ಮ ಮನಿ ಬಲ್ಲಿ ಇದ್ದಿದ್ದು. ಹೆಂಗದ ನೋಡ್ರಿ. ನಡಿ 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 ನಡಿ, ಹಂಗೆ ಮುಂದ್ ನಡಿ. ಚಂದವ ನೋಡ್ರಿ. ಪರ್ಸ್ ನೋಡ್ರಿ. ಇಲ್ಲೇ ನಮ್ಮ ಮನಿ ಬಲ್ಲೇ ಅದ ರೀ ಫ್ರೆಂಡ್ಸ್ ಮಾರ್ಕೆಟ್. ಬಟ್ ಡೆಲ್ಲಿದಾಗ ಮಾರ್ಕೆಟ್ ಸಂಜಿಗೆ ಹತ್ತತಾವ್ರಿ, ಡೇದಾಗ ಹತ್ತಲ್ಲಿಲ್ಲ ಒಟ್ಟ.
ಮಮ್ಮಿಗೆ ಎಲ್ಲಿ ಇವು ತರತಾಳ.
ನೋಡ್ರಿ. ಅಲ್ಲಿ ಬಿಸಿ ಬಿಸಿ ಮಾಡ್ಲತ್ತಾರ ಚೋಲೆ ಭಟೂರೆ ನೋಡ್ರಿ. ಇದು ಉಪ್ಪಿನಕಾಯಿ ಅದ, ಅದು ಬಿ ತಿಲ್ಲಕ್ ಅದ ನೋಡ್ರಿ, ಸಲಾಡ್ ಟೈಪ್.
ಅಲ್ಲ ಅದನ್ನು ಭಟೋರೆ ಮಾಡತ್ತಾರ.
ಈ ಕಡೆ ಭಟೂರೆ ಅವ ನೋಡ್ರಿ, ಈ ಕಡೆ ಮಾಡ್ಲತ್ತಾರ ನೋಡ್ರಿ ಬಿಸಿ ಬಿಸಿ. ಈ ಕಡೆ ಅದ ನೋಡ್ರಿ. ನೋಡ್ರಿ ಹೆಂಗ್ ಮಾಡ್ತಾರ. ಎರಡ ಸರ್ತಿ ಖಾತಾ
ಇಲ್ಲಿ ನೋಡ್ರಿ, ನಮ್ದು ಇಬ್ರು ಸಾಬರ್ ಮಸ್ತನತ್ತ ಛೋಲೆ ಭಟೋರೆ ತಿಲ್ಲತ್ತಾರ.
ಮೇಲೆ
ಇಲ್ಲಿ ಬಿಸಿ ಬಿಸಿದ್ ಮಾಡಕತ್ತಾರ, ಅವ್ರು ತಿಲ್ಲಕತ್ತಾರ ನೋಡ್ರಿ. ಈಗ ಬರ ನಡ್ಕೋತ ಪಾಯ್ ಪಾಯ್ ಬಂದಿದ್ವಿ, ಬಟ್ ಹೋಗೋ ಟೈಮ್ನಾಗ ನೋಡ್ರಿ ಬ್ಯಾಗ್ ತುಂಬ್ಕೊಂಡು ಸಾಮಾನುಗಳು ತಗೊಂಡು ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ. ನೋಡ್ರಿ ಇಲ್ಲಿ ನಮ್ಮ ಚಿಕ್ಕ ಹೆಂಗೆ ಎತ್ಕೊಂಡನ್ರಿ, ಶಾಂತಾಬಾಯಿ ಅಂತ ನೋಡ್ರಿ.
ಶಾಂತವಾಗಿ ಶಾಂತ.
ನೋಡ್ರಿ ಫ್ರೆಂಡ್ಸ, ನಾನು ಹೋಗಿದ್ದೆ ಮಾರ್ಕೆಟ್ಗೆ ಚಿಕ್ಕ ಮಿಕ್ಕು ಕರ್ಕೊಂಡು ಕೆಸಿನತ್ತು. ನಾವು ಮೂರು ಜನ ಮಾರ್ಕೆಟ್ಗೆ ಹೋಗಿದ್ವಿ. ನಾವು ಏನೆಲ್ಲ ಸಾಮಾನು ತೊಗೊಂಬಂದಿವಿ, ಏನೆಲ್ಲ ಖರ್ಚಾಗ್ಯದ ಐತಿ, ಏನು ಏನು ಸುದ್ದಿ ಅಂತ ಕೇಸಂದು ಮುಂಜೆ ಹಿಡ್ದು ನೋಡ್ರಿ. ನಾನು ಚಲೋ ಅಂದ್ರೆ ಇಲ್ಲಿಲ್ಲ ಅಂದ್ರೆ ಭೀ ನೋಡ್ರಿ ಎರಡು ಸಾವಿರದ ಒಂದು ಮುನ್ನೂರು ರೂಪಾಯಿ ಖರ್ಚು ಮಾಡಿ ನೋಡ್ರಿ ನಾನು ಬೆಳಗ್ಗೆ ಹಿಡ್ದು ನೋಡ್ರಿ ಫ್ರೆಂಡ್ಸ. ತಲೆ ಚಿಟ್ ಹಿಡಿತ್ರಿ. ಇಲ್ಲಿ ಲೆಕ್ಕ ಮಾಡಿದ್ರಿ ನಾನು ಲೆಕ್ಕ ಮಾಡ್ಕೇಸಿಂದ್ರ ಪೂರಾ ಭಯಂಕರ ತಲೆ ಔಟ್ ಆಗ್ಲಕತ್ತದ ನಂದು. ಬಟ್ ಈಗ ಏನೂ ಮಾಡಪ್ಲಿಲ್ರಿ, ಆಪ್ಷನ್ನೇ ಇಲ್ಲಲ್ಲ, ಅದಕ್ಕೆ ಏನು ಮಾಡಬೇಕು ಈಗ. ಸೊ ಈಗ ನಾ ಏನೇನು ಸಾಮಾನು ತೊಗೊಂಬಂದೀನಿ ಅಂದ್ರೆ ಫ್ರೆಂಡ್ಸ್ ನೋಡ್ರಿ, ಈಗ ಜಲ್ದಿ ಜಲ್ದಿ ನಿಮ್ಗೆ ತೋರ್ಸತ್ತೀನಿ, ಟೈಮ್ನೂ ಇಲ್ಲ ನನ್ನ ಬಳಿ. ಸೊ ಎಲ್ಲಕ್ಕಿಂತ ಫಸ್ಟ್ ನೋಡ್ರಿ, ಚಿಕ್ಕು ಮಿಕ್ಕು ಸಲ ಪ್ರಾಜೆಕ್ಟ್ ಸಲುವಾಗೂ ಕೆಲವೊಂದು ಸಾಮಾನುಗಳು ತೊಗೊಂಡಾರಿ ಇವರು. ಇವೆಲ್ಲ ಏನೋ ಏನೋ ಏನಕ್ಕೆ ಏನದ ಚಿಕ್ಕಿ ಕ್ಲೇ, ಇವು ಕ್ಲೇ ಅಂತ್ರಿ, ಜಿಗಿಟ್ ಪಟ್ಟಿ ಮತ್ತು ಗ್ಲೂ ತೊಗೊಂಡಾರ.
ಹಾ,
ಮತ್ತಂದ್ರೆ ನಾನು ನನ್ನ ಸಲುವಾಗಿ ಎರಡು ಹೇರ್ ಬ್ಯಾಂಡ್ ತೊಗೊಂಡಿದ. ಮತ್ತು ಅವ್ರಿಬ್ರು ಏನು ಮಾಡಂದ್ರೆ ಒಂದೊಂದು ಕಿಚನ್ ತೊಗೊಂಡಾರ್ರಿ ಅವ್ರಿಬ್ರು.
ಕೀ ಚೈನ್
ಅದು ಅವ ಗೋಕು ನಮ್ಮ ಸೂಪರ್ ಮ್ಯಾನ್ ಅನ.
ಸ್ಟೆಪ್ಲರ್ ಅದು ತೊಗೊಂಡ್ರ. ಮತ್ತು ಇದು ಐಸ್ ಕ್ರೀಮ್ ಗುಲ್ಫಿ ಮಾಡೋದು ತೊಗೊಂಡಿನಿ ನಾನು.
ಗೋಕುನಂದ ಅದು ಸೂಪರ್ ಮ್ಯಾನ್.
ಸ್ಕೇಲ್ ಅದು ತೊಗೊಂಡ್ರ. ಮತ್ತೊಂದು ಲೈಟರ್ ತೊಗೊಂಡಿನಿ, ಲೈಟರ್ ಪೂರಾ ಮುರಿದು ಒಗಾಟ್ ಬಿಟ್ರ, ಬಾರ್ ಬಾರ್ ಬೀಳ್ತದೆ. ಮತ್ತೊಂದು ಆಲೂ ಸುಲೆ ಅದೊಂದು ತೊಗೊಂಡಿನಿ, ಮತ್ತೊಂದು ಟಿಕ್ ಟಾಕ್ ತೊಗೊಂಡಿನಿ. ಇವೆಲ್ಲ ನಮ್ಮ ಚಿಕ್ಕ ಮಿಕ್ಕುಂದೇ ಸಾಮಾನು ಅವ ನೋಡ್ರಿ ಇವೆಲ್ಲ. ಸ್ಕೇಲ್ ಎರಡು ತಗೋರಂದ್ರೆ ಇಲ್ಲ ಮೂರು ಹಾಕ್ಬಿಟ್ಟದ್ರಿ.
ಅರೆ, ಅವು ಟಿಕ್ ಟ್ಯಾಕ್ ನಾನು ಇಲ್ಲ.
ತಗೋ ಟೈಮ್ನಾಗ ಮೂರು ಬಂದ. ಒಂದು ಕೆಲಸ ಮಾಡು, ಒಂದು ನನ್ನ ಮೂಲೆ ಕೊಟ್ಬಿಡು, ಓಕೆನಾ? ನೀವು ಎರಡು ನೀವು ಯೂಸ್ ಮಾ ಒಂದು ನೀವು ಯೂಸ್ ಮಾಡ್ರಿ, ಒಂದು ನನ್ನ ಮೂಲೆ ಕೊಟ್ಬಿಡ್ರಿ.
ಅರೆ, ಇದು ಸ್ಕೇಲ್ ಬಿ ಉಳ್ದ.
ಎಲ್ಲ ಅದನ್ನು ಹೇಳೋದಲ್ಲ, ಅದೊಂದು ಇದೊಂದು ಸ್ಕೇಲ್ ಅದ ನೋಡ್ರಿ, ಇದೊಂದು ಟ್ರಯಾಂಗಲ್ ಶೇಪ್ನಾಗ ಇದ್ದಿದ್ದು. ಮತ್ತಂದ್ರ ಎರಡು ಚಪಾತಿ ಸಲುವಾಗ ಇದು ತಗೊಂಡಿರಿ, ಇವಕ್ಕೆ ನಾವು ಬುತ್ತಿ ಟೈಪ್ ಇರ್ತದಲ್ರಿ, ಅದು ತಗೊಂಡಿನಿ ನೋಡ್ರಿ ನಾನು.
ಸ್ಕೂಲ್ದಾಗ ಕಟ್ತಾರೆ.
ಸ್ಕೂಲ್ನಾಗ ಥೋಡಿ ನಾವು ದನ ಕಾಯೋನು ಇರ್ಲಾಕ ಅವ್ರು ತರಲ್ಲ, ಬ್ಯಾಡ ನಾವೆಲ್ಲ ಕಟ್ಟಂಬೇಡ.
ನಮ್ಮ ದೋಸ್ತ ತೊಗೊಂಡು ಬರ್ತಾರೆ.
ಮತ್ತಂದ್ರ ನೋಡ್ರಿ ಪಾಲಕ್ ತಗೊಂಡಿನ್ರಿ, ಕಬ್ಬು ಮೆಣ್ಸಿನ್ಕಾಯಿ ತೊಗೊಂಡಿನಿ, ಪರ್ಮಲ್ ತಗೊಂಡಿನಿ, ಮತ್ತಂದ್ರ ಅದ್ರಕ್ ತಗೊಂಡಿನಿ, ಮೆಣ್ಸಿನ್ಕಾಯಿ ತಗೊಂಡಿನ್ರಿ, ಮತ್ತು ಆಲೂ, ಮತ್ತಂದ್ರ ಉಳ್ಳಾಗಡ್ಡಿ, ಮತ್ತಂದ್ರ ಬೆಳ್ಳುಳ್ಳಿ ನೋಡ್ರಿ ನಾನು ಇಲ್ಲೇ ತಗೊಂಡು ಕೇಸಿನ್ರ ಹೋಗಿದ್ರಿ ಹೋಗೋ ಟೈಮ್ನಾಗ ನೀವು ನೋಡಿರಿ ಆ್ಯಕ್ಚುಲ್ದಾಗ. ಮತ್ತಂದ್ರ ಟಮಾಟರ್ ತೊಗೊಂಬಂದಿನಿ. ಮತ್ತಂದ್ರ ನೋಡ್ರಿ ಒಂದು ಅರ್ಧ ಕೆ ಜಿ ಅಷ್ಟು ಇದು ತೊಗೊಂಡ್ ಬಂದಿದ್ರಿ, mutton keema with mutton chop ಎರಡು ಮಿಕ್ಸ್ ಮಾಡ್ಕೊಂಡು ಅರ್ಧ ಕೆ ಜಿ ಅಷ್ಟು ತೊಗೊಂಡ್ ಬಂದಿದ್ರಿ ಫ್ರೆಂಡ್ಸ್.
ಕಿಮ್ಮ.
ಮತ್ತಂದ್ರ ನಮ್ ಚಿಕ್ಕು ಮಿಕ್ಕುಂದ ಚಡ್ಡಿಗಳು ನೋಡ್ರಿ ಭಾಳ ಆಡ್ಲತ್ತಾರ್ರಿ, ಹೊಲಿದ್ರಿ ಎಷ್ಟೋ ಸಲ ಹೊಲ್ದ ಹರ್ಕೊಂಡ್ ಬಿಡ್ಲಕತ್ತಾರ ಅವ್ರು. ಈಗ ಆಟ ಆಡೋ ಮಕ್ಕಳ ಬೆಳ ಮಕ್ಕಳ ಈಗ ಅವ್ರಿಗೆ ಬೇಕೇ ಅಲ್ರಿ ಫ್ರೆಂಡ್ಸ್. ನಮ್ದು ಎಲ್ಲ ಎಲ್ಲಾರ್ದಾಗ ಅಡ್ಜಸ್ಟ್ ಮಾಡೋದು ಅವ್ರನ್ನ ಎಲ್ಲ ಮಾಡ್ಕೋಬೇಕಲ್ಲ. ಹಂಗಂತ ಕೇಸಿನ ನೋಡ್ರಿ ಇದು ನಮ್ಮ ಇಕ್ಕಣ, ಇದು ಹಾ ನಮ್ಮ ಇಕ್ಕುಂದದ ಚಡ್ಡಿ, ಇದನ್ನು ನಮ್ಮ ಇಕ್ಕುಂದದ ನೋಡ್ರಿ. ಇವೆರಡು ನಮ್ಮ ಇಕ್ಕಣಂದವ. ಟಿ ಶರ್ಟ್ ಅವ್ರ ಬಲ್ ಮನಾರವ ಶರ್ಟ್ ಟಿ ಶರ್ಟ್ ನಡೀತದ್ರಿ, ಹಂಗ ಹಿಂಗ ಮಾಡಿ ಅಡ್ಜಸ್ಟ್ಮೆಂಟ್. ಮತ್ತೆ ಈಗ ಅವ್ರ ಪಪ್ಪನ ಸ್ಯಾಲ್ರಿ ಇಲ್ರಿ ಬತ್ತಂದ್ರ ಮತ್ತೆ ಇನ್ನ ಆಮ್ಯಾಗ ಏನ್ರ ನೋಡ್ತಾರೆ ಐತೆ ಅಂತ ಕೇಸಿ ಏನ್ರ. ಡೆಲ್ಲಿ ಅಂತ ಸಿಟಿದಾಗ ಎಲ್ಲಾನೇ ಕಾಸ್ಟ್ಲಿ ಅದ ರೀ ಫ್ರೆಂಡ್ಸ್. ಇದು ನೋಡ್ರಿ ಮುಂಜೆ ಹಿಡಿದು ಹೇಳತ್ತಿಲ್ರಿ, ಚಲೋ ಅಡಿಗೆ ಸಾವಿರ ರೂಪಾಯಿ ಖರ್ಚ ಮಾಡ್ದಂಗ ಐತ್ರಿ ನಾ ಗೊತ್ತದ ರೀ ನಾ.
ಮಾತಾಡ್ಬೇಕಂದ್ರೆ ಮಾತು ಬರಲ್ಲ ಆಗೈತ್ರಿ ನನ್ನ ಬಾಯಿಗಿನ, ಹಂಗೆ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಎಲ್ಲ ಮನೆಗೆ ರೆಂಟ್ ಕಟ್ಬೇಕು, ಮತ್ತು ಈಗ ಒಂದು ತಾರೀಕಿಗೆ ಇವ್ರು ಸಾಲಿ ಚಾಲು ಆಗ್ತದ. ಮನೆ ರೆಂಟ, ಇವ್ರಿಬ್ರದ್ದು ಸಾಲಿದು, ಟ್ಯೂಷನ್ದು, ವ್ಯಾನಿಂದು, ಇಷ್ಟು ಇಷ್ಟು ಮಾಡ್ಬೇಕ್ರಿ. ಮತ್ತು ಒಂದು ನಲ್ವತ್ತೈವತ್ತು ಸಾವಿರ ರೂಪಾಯಿ ಎಕ್ಕಡೆ ಭೀ ಸಾಲಲ್ರಿ ಫ್ರೆಂಡ್ಸ್, ಅಷ್ಟು ಇದು ಆಗ್ಬಿಡ್ತದೆ ನೋಡ್ರಿ ಫ್ರೆಂಡ್ಸ್. ಸೊ ಇದು ಒಂದರಿ ಇವೆರಡು ನಮ್ಮ ಚಿಕ್ಕೊಂದವ ನೋಡ್ರಿ ಫ್ರೆಂಡ್ಸ್. ಇದು ನಮ್ಮ ಎರಡು ನಮ್ಮ ಚಿಕ್ಕೊಂದು. ಮತ್ತಂದ್ರೆ ನನ್ನ ಸಲುವಾಗೂ, ಯಾಕಂದ್ರೆ ಈಗ ನಾನು ಕ್ಲಾಸಸ್ಗಳಿಗೆಲ್ಲ ಹೋಗ್ಬೇಕಲ್ಲತ್ತೀನಿ, ನಾನು ಎಲ್ಲ ಬಟ್ಟೆ ಎಲ್ಲ ಭಾಳ ಖರಾಬ್ ಆಗ್ಬಿಟ್ಟಂಗಾಯ್ತು. ಸಂತೋಷ ಅಂದ್ರೆ ನಿನ್ಗೊಂದು ಎರಡು ಟಿ ಶರ್ಟ ಲೋವರ್ಗಳು ತಗೋ ಅಂತಂದ್ರು. ಸೊ ಓಕೆ ಅಂತ ಕೇಸಿಂದ ನಾನು ಅದೇ ತೊಗೊಂಡೆ. ಇಲ್ಲ, ಯಾಕಂದ್ರೆ ನನ್ನ ಬಳಿ ಡ್ರೆಸ್ಸಸ್ ಭಾಳ ಕಮ್ಮಿ ಅವಲ್ರಿ, ಅದಕ್ಕೋಸ್ಕರ ಅವನ್ನ ತಗೋ ಅಂತ ಕೇಸಿಂದ. ಅದಕ್ಕೋಸ್ಕರ ನಾನು ನನ್ನ ಸಲುವಾಗ ಇದೊಂದು ಭಾಳ ಸಾಫ್ಟ್ ಅಂದ್ರೆ ಸಾಫ್ಟ್ ಅದ ರೀ. ಇದೊಂದು ಟಿ ಶರ್ಟ್ ತೊಗೊಂಡೀನಿ ನಾನು. ಈಗ ಇದು ನನಗೆ ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಏಕ್ದಮ್ ಸಾಫ್ಟ್ ಅದ. ನಾನು ನಂಗೆ ಇಂಥ ಬಟ್ಟೆ ಅಂದ್ರೆ ಭಾಳ ಇಷ್ಟ ರೀ. ಸೊ ಇದೊಂದು ತೊಗೊಂಡೇನ್ರಿ ನಾನು ನನ್ನ ಸಲುವಾಗು. ಮತ್ತಂದ್ರೆ ಇದೊಂದು ಟಾಪ್ ತೊಗೊಂಡೇನ್ರಿ ನಾನು ನನ್ನ ಸಲುವಾಗ. ಚಂದ ಅದಲ್ರಿ ಫ್ರೆಂಡ್ಸ್?
ಹ್ಮ್.
ಸೊ ಇದೊಂದು, ಅದೊಂದು, ಮತ್ತಂದ್ರೆ ಎರಡು ಲೋವರ್ ತೊಗೊಂಡೇನ್ರಿ ನಾನು ನನ್ನ ಸಲುವಾಗ.
ಅಂಬಿಕಾ ಅವ್ರಿ, ನಿಮ್ ಗಂಡಕ್ಕೆ ಏನ್ ಬಿ ತೊಂದಿಲ್ಲ ಏನ್ರಿ?
ನನ್ನ ಗಂಡ ಬಲ್ ಎಲ್ಲ ಅದ ರೀ. ನಮ್ಮ ಗಂಡ ಅಂದಾರ್ರಿ, ಪೇ ಆಮ್ಯಾಗ ಸ್ವಲ್ಪ ದಿನ ಆಗಣ ಇಬ್ಬರದ್ದು ಪೇಮೆಂಟ್ ಬಂದಾಗ ತೊಗೊಂಬಂತಂದಾರ, ಅವ್ರಿಗೋಸ್ಕರನು ತಗೋಬೇಕು.
ಹ್ಮ್.
ಸೊ ಅವ್ರು ಜಾಸ್ತಿ ಕರೋಲ್ ಬಾಗ್ದಾಗ ಬಟ್ಟೆ ತಗೋತಾನ್ರಿ. ಅವನಿಗೆ ಆ ಕಡೆ ಈ ಕಡೆ ಬಟ್ಟೆಗಳು ಸೇರಂಗಿಲ್ರಿ ಒಟ್ಟು ಅವನಿಗೆ. ಯಾವಾಗ ತಗೊಂಡ್ರೆ ಎಲ್ಲ ಹಜಾರ್ ರೂಪಾಯಿ ಶರ್ಟ್, ಹಜಾರ್ ರೂಪಾಯಿ ಪ್ಯಾಂಟ್ ಮ್ಯಾಗೆ ತಗೋತಾನ್ರಿ. ಅದಕ್ಕಿಂತ ಕಮ್ಮಿ ಸಂತೋಷ ಯಾವತ್ತೂ ತಗೋಲ್ಲ. ಯಾಕಂದ್ರೆ ಸ್ಟ್ಯಾಂಡರ್ಡ್ ಆಗಿ ನೋಡ್ರಿ ಆಫೀಸ್ಗೆ ಹೋಗ್ತಾರೆ, ಜರ ಚಲೋ ಇದ್ದಿದ್ದು ತಗೋಬೇಕು. ನಮ್ಗಿನ್ನ ನಾವು ಮೂರು ಮಂದಿಗೆ ನಡೀತದ. ಅವ್ರ ಸ್ಕೂಲ್ ಸ್ಕೂಲಿಗೆ ಅಂತೂ ಯೂನಿಫಾರ್ಮ್ ಹಾಕೊಳ್ಳಿ, ಈ ಕಡೆ ಕಲರ್ ಡ್ರೆಸ್ ನಡೆಯಂಗಿಲ್ಲ ಡೆಲ್ಲಿದಾಗ, ಬಿಲ್ಕುಲ್ ಕಲರ್ ಡ್ರೆಸ್ ಇಲ್ಲ ಈ ಮಕ್ಕಳಿಗೆ. ಆಯ್ತು, ನಾ ಒಬ್ಬಾಕಿ ನನ್ನ ಕ್ಲಾಸಿಗೆ ಆ ಕಡೆ ಈ ಕಡೆ ಹೋಗೋದು ಬರ್ತೀವಿ, ನನಗೂ ನಾರ್ಮಲ್ ನಡೀತದೆ ನೋಡ್ರಿ. ನಮ್ಗೊಂದು ಐನೂರು ರೂಪಾಯಿ, ದೋನ್ಶೋ ರೂಪಾಯಿ, ಶಂಬರ್ ರೂಪಾಯಿ ಕೊಟ್ಟರು, ಐವತ್ತು ರೂಪಾಯಿ ಕೊಟ್ಟರು ನಾವು ಒಪ್ಕೋತೀವಿ. ಯಾಕಂದ್ರೆ ನಮ್ಮ ಮನೆಗೆ ಇರ್ತೀವಿ, ಹೌದಲ್ರಿ? ಅವ್ರು ಆಫೀಸ್ಗೆಲ್ಲ ಹೋಗ್ಬೇಕು ಅಂದ್ರೆ ಸ್ಟ್ಯಾಂಡರ್ಡ್ ಬಟ್ಟೆ ಹಾಕೋಬೇಕಾಗ್ತದ ಅವರು.
ನಮಗ್ ಬಿ ನಾ ಬಿ ಟ್ಯೂಷನ್ ಐತಿ.
<laughs>
ಇದು ಪ್ಲಾಜೋ ಟೈಪ್ ಪ್ಯಾಂಟ್ ಅದ ನೋಡ್ರಿ, ಇವತ್ತಲ್ಲಿ ಕಟ್ ಪ್ಯಾಂಟ್ ಅಂತಾರಲ್ರಿ, ಇವತ್ತನ ಭಾಳ ನಡ್ಲಿಕತ್ತದ್ರಿ ಫ್ರೆಂಡ್ಸ್. ಇದು ಡೆಲ್ಲಿದಾಗ ಭಾಳ ಹಾಕೊಲತ್ತಾರ.
ಏ ಅಪ್ಪೋ, ಇದು ಮಮ್ಮಿ ಹಾಕೋತಾಳಂತ.
ಸೊ ಇದು ಒಂದ್ ತಗೊಂಡ್ ನೋಡ್ರಿ ನಾನು. ಹ್ಮ್.
ಪೂರಾ ಕಾಲೇ ಕಾಣಿಸ್ತದ ಒಳಗಿಂದ.
ಅರೇ ಇಲ್ಲಲ್ಲೇ ದನ ಇದ್ರೊಳಗ್ ಹಿಂಗದ ಈಗ.
ಹಾ.
ನಮ್ ಇಕ್ಕುಗೆ ಏನ್ ಅನ್ಸ್ಗೊತ್ತದ್ರಿ, ಪೂರಾನೇ ಇದು ಕಟ್ಟಿದ್ದಿದ್ ಅಂತ ತಿಳ್ಕೊಂಡ್ ನಾನು. ಇಲ್ಲ, ಪ್ಯಾಂಟ್ ಅದ, ಅದ್ರ ಮ್ಯಾಗ ಏನದ ಇನ್ನೊಂದ್ ಕಟ್ ಅದ.
ಅಚ್ಚಾ. ಅಚ್ಚಾ.
ಸೊ ಇದು ಈಗ ಫ್ಯಾಷನ್ ಭಾಳ ನಡ್ದದ್ರಿ ಡೆಲ್ಲಿದಾಗ. ಸೊ ಟ್ರೆಂಡಿಂಗ್ದಾಗ ಅದ ಅನ್ಸೋ
ಅಪ್ಪೋ, ಎಂತ ಫ್ಯಾಷನ್!
ಅದಕ್ಕೆ ನನ್ ಬಿ ಸೈಜ್ ದೊಡ್ಡದದ.
ತಗೊಂಡ್ಬಿಟ್ಟ. ಮತ್ ಪಾಕೆಟ್ ಇದ್ದು ಪ್ಯಾಂಟ್ ಅವಲ್ರಿ, ಅವು ನಡ್ಲಿತ್ತದ. ನಾ ಎಲ್ಲಿ ಹೋಗಲ್ಲಾಗಿನ ಹಂಗಂತ ಕಿಸಿಂದ ತಗೋಲಾಗಿನಿ. I hope ನೋಡಮ್ರಿ, ಅದನ್ನು ತಗೊಂಡ್ರೆ ತಗೋತೀನಿ ಆಮೇಲೆ. ಆ್ಯಂಡ್ ಇದೊಂದು ತಗೊಂಡಿನಿ ನೋಡ್ರಿ ಪ್ಯಾಂಟ್, ಚಂದ ಅದಲ್ರಿ.
ಇದು ಅದ ಪಾಕೆಟ್ ಪ್ಯಾಂಟ್.
ನಂಗೆ ಜರ ಲೂಸ್ ಲೂಸ್ ಪ್ಯಾಂಟೇ ಬೇಕ್ರಿ ನನಗೆ ಜಾಸ್ತಿ. ನನಗೆ ಇದು ನಡೆಯಂಗಿಲ್ಲ ಜಾಸ್ತಿ ಇದು ಆಗಿವು. ಸೊ ಲೂಸ್ ಲೂಸ್ ಪ್ಯಾಂಟ್ದಾಗೆ ಜನ ಕಂಫರ್ಟ್ ಇರ್ತೀನಿ. ತೋ ಎರಡು ಪ್ಯಾಂಟ್ ತೊಗೊಂಡೇನ್ರಿ, ಎರಡು ಟಿ ಶರ್ಟ್, ಅವ್ರಿಬ್ಬರಿಗೆ ಎರಡೆರಡು ಚಡ್ಡಿ ತೊಗೊಂಡು ನೋಡಿ, ಅದು ಹಾಫ್ ಚಡ್ಡಿ ತೊಗೊಂಡದ್ರಿ ಫ್ರೆಂಡ್ಸ್.
ಶಾರ್ಟ್ಸ್.
ಸೊ ಶಾರ್ಟ್ಸ್. ಸೊ ಇದು ನನ್ನ ಇವತ್ತಿನ ಸಂತಿ ಕಾರ್ಯಕ್ರಮ ಅಂತ ತಿಳ್ಕೊರಿ ಫ್ರೆಂಡ್ಸ್. ಈಗ ಜನರಿಗೆ ಅಡುಗೆನೂ ಮಾಡಬೇಕು, ರೈಸ್ ಅದ ರೀ, ಇನ್ನು ಚಪಾತಿ ಇನ್ನು ಪಲ್ಯ ಅದು ಮಾಡ್ಕೋಬೇಕು. ನೋಡಮ್ರಿ ಪಪ್ಪ ಎಲ್ಲಾರ ಏನೇನು ಸುದ್ದಿ ಅಂತ ಸ್ವಲ್ಪ ಪಪ್ಪಾನು ಕೇಳ್ತೀನಿ. ಸೊ ಇವತ್ತಿನ ಇಷ್ಟು ಸಂತಿ ಅದ ನೋಡ್ರಿ ಫ್ರೆಂಡ್ಸ್ ನಮ್ಮದು. ಸೊ ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ್ ಅಂತ ಹೇಳ್ಬೋದು. ಬರ್ರಿ ಬ್ಲಾಗಿಗೆಲ್ಲ ಕಂಟಿನ್ಯೂ ಮಾಡಾಮಿ.
ಅದೇ ಮತ್ತಿನ್ನ ಬಾಳೆಹಣ್ಣು ಜಾಮೂನು ತಗೊಂಡು ಚಿಕ್ಕು ನಾವಿತ್ತು ಗೊತ್ತದ.
मम्मी, आपने बोला बनाना शेक बनाओगे।
ಈಗ?
हाँ।
ಈಗ ಛೋಲೆ ಭಟೂರ ತಿಂದಿದ ಮಮ್ಮ, ಈಗ ಬ್ಯಾಡ, ಈಗ ಊಟ ಟೈಮ್ ಆಗ್ಯದ, ಬ್ಯಾಡ ಪ್ಲೀಸ್. ಆಯ್ತು, ಈಗ ಬಡ ಬಡ ಅಡ್ಗಿನೇ ಆತದ.
कल बना दोगे पक्का?
ಹಾಂ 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 ಕಲ್ ನಾಳೆ ನಾಳೆ ಪಕ್ಕ.
उठने के बाद ब्रेकफास्ट में।
ಹಾಂ, ನಾಳೆ ಚಾಯ್ ಏನೋ ಮಾಡ್ರೆ ಸೀದಾ ಬನಾನ ಶೇಕ್ ಮಾಡಿ ಕೊಡ್ತೀನಿ.
प्रॉमिस?
ಹಾಂ, ಪ್ರಾಮಿಸ್, ಪಕ್ಕ ಪ್ರಾಮಿಸ್.
प्रॉमिस करो। प्रॉमिस।
ಹಾಂ ಹಾಂ ಪ್ರಾಮಿಸ್ ಪ್ರಾಮಿಸ್. ಬರ್ರಿ, ತೆಗಿವಲ್ಲ. ಅದು ಇದು ಎಲ್ಲಿಟ್ಟು, ಬ್ಯಾಗ್ ಎಲ್ಲಿಟ್ಟು?
ಹೌದಾ?
ಅದು ಏನಾಗ ನೀವು ಕೊಟ್ಟಿದ್ದಲ್ಲ.
ಹೌದಾ?
ನಾನು ನೋಡ್ರಿ ಇದ್ರಾಗ ಈಗ ಅಲ್ಲ ಬೆಳ್ಳುಳ್ಳಿ ಕುಟ್ಕೊಳಕತ್ತೀನಿ ಅವ್ರ ಜೋಡ. ಯಾಕಂದ್ರೆ ಈಗ ಇದ್ರಾಗ ಪೀಸ್ಕೋತೀನಿ ರೀ ನಾನು, ಅದಕ್ಕೋಸ್ಕರ. ಮತ್ತಂದ್ರೆ ಇಲ್ಲಿ ಒಂದು ಮೂರು ಟೊಮೆಟೊ ತೊಗೊಂಡಿನಿ, ಒಂದು ಎರಡು ಉಳ್ಳಾಗಡ್ಡಿ ತೊಗೊಂಡೀನಿ ನೋಡ್ರಿ ಈಗ ಮಟನ್ ಕೀಮಾ ಮಾಡ್ಲಕ್ಕ. ಮತ್ತು ಅದ್ರಾಗ ಅಂದ್ರೆ ಏನಂತಾರೆ ಒಂದು ಮೂರು ಚಾಪ್ನು ಹಾಕಿಸ್ಕೊಂಬಂದೀನಿ ರೀ ಅವ್ರು ಮೂರು ಜನಕ್ಕೆ ಒಂದೊಂದು. ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡ್ಕೊಲತ್ತೀನಿ ಅಂದ್ರೆ ಮಟನ್ ಕೀಮಾ ಮಾಡ್ಕೊಲತ್ತೀನಿ. ಮತ್ತಂದ್ರೆ ಅದ್ರಾಗ ಚಾಪ್ನು ಹಾಕಿಸ್ಕೊಂಬಂದ ನೋಡ್ರಿ ಚಂದನತ್ತ. ಇದ್ರಾಗ ನಾ ಎರಡು ನೀರಾಗ ತೊಳ್ಕೊಂಡಿನಿ. ಈಗ ಅದನ್ನ ರಸ ಬಿಟ್ಟದ, ಬಟ್ ಅದು ಹಾಕಲ್ರಿ ಅದ್ರೊಳಗೆ. ಬರೀ ಏನಂತಾರೆ ಮಟನ್ ಮಟನ್ ಅಷ್ಟೇ ತೆಗೆದು ಕೇಸಿ ಏನಾರ ಹಾಕ್ತೀನಿ ನೋಡ್ರಿ. ಅದಕ್ಕೋಸ್ಕರ ನೋಡ್ರಿ ನಾನು ಟೊಮೆಟೊ ತೊಗೊಂಡಿನಿ ರೀ, ಮಟನ್ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ, ಪುದೀನ ತೊಗೊಂಡಿನಿ, ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಮತ್ತಂದ್ರೆ ಉಳ್ಳಾಗಡ್ಡಿ ಚಂದ ಪೀಸ್ಕೊಂಡಿನಿ, ತೇಜ್ಪತ್ತ ತೊಗೊಂಡಿನಿ. ಮತ್ತಂದ್ರೆ ನೋಡಿ ಇಲ್ಲಿ ಸ್ವಲ್ಪ ಮಟನ್ ಮಸಾಲ ತೊಗೊಂಡಿನಿ ರೀ ಫ್ರೆಂಡ್ಸ್. ಮತ್ತಂದ್ರೆ ನೋಡ್ರಿ ಅರ್ಶಿಣ ಪೌಡ್ರ್, ಪುಡಿ ಖಾರ, ಮಸಾಲೆ ಖಾರ, ಮತ್ತಂದ್ರೆ ಇದು ಸ್ವಲ್ಪ ಧನಿಯಾ ಪೌಡ್ರ್, ಮತ್ತಂದ್ರೆ ಉಪ್ಪು ತೊಗೊಂಡಿ ನೋಡ್ರಿ. ಇದ್ರಾಗ ಈಗ ಎಣ್ಣೆನೂ ಹಾಯ್ಕೊಂಡ್ಬಿಟ್ಟಿನಿ. ಈಗ ಬಡ ಬಡ ನಾನು ಏನು ಮಾಡ್ತೀನಿ, ಈಗ ಪಾಣೆ ಮಾಡ್ಕೊತೀನಿ ರೀ ಅದಕ್ಕೆ ಈಗ ಜಲ್ದಿ ಜಲ್ದಿ. ನೋಡ್ರಿ ಫ್ರೆಂಡ್ಸ್, ಎಣ್ಣೆ ಗರಂ ಆಗಿ ಆಗಿತ್ತು. ಇದ್ರೊಳಗೆ ತೇಜ್ಪತ್ತ ಹಾಕಿನಿ, ಪುದೀನ ಮತ್ತಂದ್ರೆ ಉಳ್ಳಾಗಡ್ಡಿ ಅಲ್ಲ ಬೆಳ್ಳುಳ್ಳಿ ಏನು ಮಾಡಿದ್ರಿ ಪೀಸ್ಕೊಂಡಿದಲ್ರಿ ಅದನ್ನು ಹಾಕೊಂಡ್ಬಿಟ್ಟಿನಿ. ಇದು ಚಂದನತಿಗೆ ಫ್ರೈ ಆಲತ್ತ. ಇದ್ರಾಗ ಈಗ ಏನು ಮಾಡ್ತೀನಿ, ಇದು ಮಟನ್ನು ಹಾಕ್ಬಿಡ್ತೀನಿ ರೀ ಜೊತೆ ಜೊತೆನೇ ಇದ್ರಾಗ. ಈಗ ಚಂದನತ್ತ ಈಗ ಫ್ರೈ ಆಗ್ಬಿಟ್ಟದ. ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ನೋಡಿ ಇದು ಮಟನ್ ಕಿಮ್ಮ ಮತ್ತು ಚಾಪ್ ಹಾಕೊಲಕತ್ತೀನಿ ನೋಡ್ರಿ. ಚಂದನತ್ತ ಉಳ್ಳಾಗಡ್ಡಿ ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಎಲ್ಲ ಹಾಕಿನಲ್ರಿ, ಅದ್ರೊಳಗೆ ಚಂದ ಫ್ರೈ ಮಾಡ್ಕೊಂಡೇವಲ್ರಿ ಫ್ರೆಂಡ್ಸ, ಟೇಸ್ಟ್ ಭಾರಿ ಬರ್ತದೆ ನೋಡ್ರಿ ಇದ್ರದ್ದು. ನೋಡ್ರಿ ಫ್ರೆಂಡ್ಸ್, ಈಗ ಚಂದನತ್ತ ನೋಡ್ರಿ ಕೀಮಾ ಫ್ರೈ ಆಗ್ಯದ್ರಿ. ಎಣ್ಣೆ ಎಲ್ಲ ಚಂದ ಈಗ ಮ್ಯಾಗ್ ತೇಲಾಡಕತ್ತದ. ಅಥವಾ ಇದ್ರಾಗ ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ನೋಡ್ರಿ ಈಗ ಟಮಾಟೆ ಮತ್ತಂದ್ರೆ ಇದ್ರಾಗ ಈಗ ಕೊತ್ತಂಬರಿ ಹಾಕೊಂಡ್ಬಿಡ್ತೀನಿ ರೀ ನಾನು. ಹಾಕೊಂಡು ಇನ್ನೊಂದ್ ಸ್ವಲ್ಪ ಫ್ರೈ ಮಾಡ್ಬೇಕು. ಆಮ್ಯಾಗ ಇಲ್ಲಿಲ್ಲ ಅಂದ್ರೆ ಇದಕ್ಕೊಂದು ನಾಲ್ಕಿಂದ್ರ ಐದು ಸೀಟಿ ಮಾಡ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಮಟನ್ ಜಲ್ದಿ ಕುದಿಯಲ್ಲ, ನಿಮಗೆ ಗೊತ್ತಿದೆ. ಅದ್ರಾಗ ಬೇರೆ ಮಟನ್ ಚಾಪ್ ಬೇರೆ ಅದ ರೀ ಅದ್ರೊಳಗ. ಸೊ ಅದಕ್ಕೋಸ್ಕರ ಆಲ್ಮೋಸ್ಟ್ ನೋಡ್ರಿ ಈಗ ಒಂದು ಟ್ವೆಂಟಿ ಥರ್ಟಿ ಪರ್ಸೆಂಟ್ ಈಗ ಕುಕ್ ಆಗ್ಯದ್ರಿ ಇದು ಈಗ ಆಲ್ರೆಡಿ. ಸೊ ಇನ್ನೊಂದು ನಾಲ್ಕು ಸೀಟಿ ಮಾಡ್ಕೊಂಡೆ ಅಂದ್ರೆ ಕಂಪ್ಲೀಟ್ ಆಗ್ಬಿಡ್ತದೆ ನೋಡ್ರಿ.
ನೋಡು ಫ್ರೆಂಡ್ಸ್, ಈಗ ಮಮ್ಮಿ ಹಿಟ್ಟು ನಾಲತ್ತಳ.
ಭಾಂಡೆ ತಿಕ್ಲತ್ತಾಳ.
ಹ್ಮ್ ಆ ಕಡೆ ಮಟನ್ ಕೀಮಾ ರೆಡಿ ಆಗತ್ತನ, ಈ ಕಡೆ ಇವಿ ಸರ ಸರ ಭಾಂಡೆನೂ ತೊಳ್ಕೊಂಡ್ಬಿಡ್ತೀನಿ ರೀ. ಹಿಟ್ನು ನಾದ್ಕೊಂಡ್ಬಿಟ್ಟಿನಿ, ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ ರೀ. ನಾನೀಗ ಅಟ್ಲೀಸ್ಟ್ ಭಾಂಡೆ ತೊಳೆದು ಚಪಾತಿ ಲಟ್ಟಾಸ್ಕೊಂಡು ಸ್ನಾನ ಮಾಡ್ಕೊತೀನಿ. ಅಷ್ಟು ದಗದಾಗ ಅಲ್ಲತ್ತದ ನೋಡ್ರಿ. ನಾನು ಚಿಕ್ಕೊಂಜದು ಫ್ಯಾಮಿಲಿ
ಚಪಾತಿ ಯಾವ ಚಪಾತಿ ಅಮ್ಮಿ? ನಮ್ಮ ಊರಾಗಿಂದ ಏನ ಇಲ್ಲಿ ಫುಲ್ಕೆ?
ಯಾವ್ದ್ರ ಒಂದ್ ಮಾಡ್ತೀನಿ ಚಿಕ್ಕ.
ಊರಾಗಿಂದೆ ಮಾಡು ಮಮ್ಮಿ.
ಕೇಳ್ರಿ.
ಚಪಾತಿ ಬನ ಚಪಾತಿ.
ಗಾಯ್ಸ್, ಎಷ್ಟು ಖತರ್ನಾಕ್ ಮಟನ್ ಕೀಮಾ! ವಾಹ್, ಮಜಾನೇ ಬೇರೆ ಮಟನ್ ಕೀಮಾ.
ಹೌದಿಲ್ಲ ನೋಡ್ರಿ, ಈಗ ಮಸ್ತ್ ಅನ್ನತ್ತ ರೆಡಿ ಆಗ್ಯದ. ಈಗ ಕುದ್ದದ ಇಲ್ಲ ನೋಡಮ್ರಿ. ಇದಕ್ಕೆ ಫಸ್ಟ್ ಇನ್ನೊಂದು ನೀರು ಅಣ್ಸಮ್ರಿ ಇದ್ರಾಗಿಂದು. ಇದಕ್ಕೆ ಇನ್ನೊಂದ್ ಸೀಟಿ ಮಾಡ್ಸಮ್.
ಏ ಚಾಬಿ ಆಗಿದೆ ಏನ್ವಿತ?
ಹ್ಮ್ ಸರಿ, ಚಾಕು ನುಚ್ಚಿ ಸರಿ. ಅನ್ನಗ್ನು ಇಟ್ಟೇನ್ರಿ ಗರಂ ಮಾಡೋ ಸಲುವಾಗ. ಇಲ್ರಿ, ನಾ ಇನ್ನ ಸೀಟಿ ಆಗ್ಬೇಕ್ರಿ ಫ್ರೆಂಡ್ಸ್. ಈಗ ಇದು ನೀರು ಮಾಡ್ತದ, ಇನ್ನೂ ಒಂದೆರಡು ಸೀಟಿ ಮಾಡಿಸ್ಕೋತೀನಿ ರೀ ಈಗ.
ಹ್ಞೂ.
ನೋಡಿ, ರೊಟ್ಟಿ ಮಾಡಕತ್ತಾಳ. ಸೊ ಮಸ್ತ್ ರೊಟ್ಟಿ.
ಡಬಲ್ ಗ್ಯಾಸ್ ತೊಗೊಂಡ್ ಬಂದ್ ಅಂದಿನ್ರಿ ಕೇಳಾಗ ಹನ್ನೊಂದು ಅಲಕ್ ಹೊಂಟದ್ರಿ ಫ್ರೆಂಡ್ಸ್. ಒಂದೇ ಗ್ಯಾಸ್ ಮ್ಯಾಗ ಅದು ಮಟನ್ ಚಪಾತಿ ಮಾಡಿ ಮಾಡಿ ನನಗೆ ಸಾಕ್ರಿ.
ಮಟನ್ ಮಾಡಿದಿ?
ಈ ಬೆಳ್ಳುಳ್ಳಿ ನಿಂತ ಬೀಳ್ತಾವ, ಏನೂ ಇಲ್ಲ.
ಅಪ್ಪ, ನಂಗೆ ಗೊತ್ತು.
ಹೌದು, ಅಂದೋರ್ ಯಾರು? ಇಲ್ಲಾಂದ್ರೆ ಊಟ ಮಾಡಲ್ಲ ಮನ್ಯಾಗ ಅಂತ ಅಂದೋರ್ ಯಾರು? ಇದು ವಿಡಿಯೋ ನಿಮ್ಮ ಮಮ್ಮಿ ನಿಮ್ಮ ಪಪ್ಪನ ನೋಡ್ತಾರೆ, ನೆನ್ಪಿಟ್ಕೊಂಡು.
ನೋಡ್ರಪ್ಪ, ನಾರೇ ಏನೋ ಹೇಳಿಲ್ಲ,
ಹೌದಿಲ್ಲ?
ಇವರೇ ತೊಗೊಂಬಂದಾರ ಇವತ್ತ.
ಹೊರಗೆ ಊಟ ಮಾಡಿ ಬರ್ತೀನಿ ಅಂತ ಅಂದೋರ್ ಯಾರು?
ನಂಗೆ ಗೊತ್ತಿಲ್ಲ. ಸುಮ್ಮ ಒಟ್ಟು ನನ್ನ ಹೆಸರು ಹೇಳಕ್ಕೆ ಸಡಿ ಅವ್ರು ನೋಡ್ರಿ. ಸರಿ, ಓಕೆ, ಮಾಡಿ ಈಗ ಪಟ ಪಟ ಚಂದತೆ ನೋಡಮ್ ಹೆಂಗೆ ಮಾಡಿ ನೋಡ್ತೀನಿ ಅದನ್ನು.
ನೋಡ್ರಿ ಈಗ ಊಟ ರೆಡಿ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಬರ್ರೀಗ ಊಟ ಮಾಡಾಮಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ಈಗ ಮಸ್ತ್ ಅನ್ನತ್ತ ನೋಡ್ರಿ. ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದ್ರ ಇಲ್ಲಿ ರೈಸ್ ಗರಂ ಮಾಡ್ಕೊಂಡಿನಿ, ಮತ್ತಂದ್ರ ಜೊತೆ ಜೊತೆನೆ ನೋಡ್ರಿ ಇಲ್ಲಿ ಈಗ ಮಟನ್ ಮಾಡ್ಕೊಂಡಿನಿ. ಅಂದ್ರೆ ಮಟನ್ ಕೀಮಾ ಅದ ರೀ, ಮತ್ತು ಚಾಪ್ನು ಅದ ನೋಡ್ರಿ ಇದ್ರ ಜೊತೆ ಜೊತೆ. ಈಗ ರೀ ಎಕ್ದಮ್ ಸೂಪರ್ ಆಗ್ಯದ ನೋಡ್ರಿ, ಎಕ್ದಮ್ ಚಂದನತ ಆಗ್ಯದ. ಮತ್ತಂದ್ರ ಉಳ್ಳಾಗಡ್ಡಿ, ಶೌಂತಿಕಾಯಿ, ಮತ್ತಂದ್ರ ನಿಂಬಿಕಾಯಿನೂ ಅದ ನೋಡ್ರಿ. ಬರ್ರೀಗ ಊಟ ಮಾಡಮ್ರಿ.
ನೋಡ್ರಿ, ಊಟ ನಡ್ದ ನಮ್ದು ಮಸ್ತತೆ ಕೀಮಾ ರೊಟ್ಟಿ ಮಾಡ್ಯಾಳ.
ಈ ಕಡೆ ಸರಿ ಅಮ್ಮ, ಹಿಂಗ್ ಟರ್ನ್ ಆಗ್ತದೆ.
ಏ ಸೊ ಹಾಂ, ತಿನ್ರಿ.
ತಿನ್ಬೋದು.
ಎಷ್ಟೋ ಸಲ ತಿಂದನ ಎಟ್ ನಾಟಕ ಮಾಡ್ತಾನ.
ಇವ ಒಬ್ಬ ನಂಬಲ್ಲಿ ಮನ್ಯಾಗ ಬ್ರಾಹ್ಮಣ ರೀ, ತಿನ್ನಲತ್ತ. ಚಲೋ, ನೋ ಪ್ರಾಬ್ಲಮ್.
ಜಾಸ್ತಿ ಜಬರ್ದಸ್ತಿ ಮಾಡಂಗಿಲ್ಲ.
इसने बनाया, इसने बनाया ये।
ಹ್ಞೂ
ಕೊಡ್ತೀನಿ ಉಲ್ಟಾ.
ನೋಡ್ರಿ, ನಮ್ದು ಊಟ ಆಯ್ತು, ಎಲ್ಲ ಆಯ್ತು. ಮೂವಿ ನೋಡ್ಕೊಂಡು ಕೂತಿದ್ವಿ ಎಲ್ಲರೂ. ನನಗಂತೂ ಜಗ್ಗಿ ನಿದ್ದೆ ಹೊಟ್ಟದ್ರಿ. ರಾತ್ರಿನೂ ಲೇಟಾಗಿ ಮಕ್ಕೋತೀನಿ, ಮುಂಜಾನೆ ಜಲ್ದಿ ಹೇಳ್ಬೇಕು. ಇವತ್ತು ಚಂತನ ಕೆಲಸ ಕೆಲಸ ಆಗ್ಯದ ನನಗರೆ. ಪೂರಾ ಬೆನ್ನ ಟೊಂಕ ಎಲ್ಲ ಬ್ಯಾನ್ ಬ್ಯಾನ್ ಅಲ್ಲತ್ತ ನೋಡ್ರಿ ಫ್ರೆಂಡ್ಸ್. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋಗಳು ಇಷ್ಟ ಆಗಿರ್ಬೇಕಂತ ನನಗೆ ಅನಿಸ್ತದೆ. ಇವಾಗ ಸಹ ವಿಡಿಯೋ ಇಷ್ಟ ಆಯ್ತಲ್ಲ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಳಮ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ತಿಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ರೀ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಇವರೆಲ್ಲರೂ ಲಾಗಪ್ ಆಗ್ಯಾರ ಈಗ. ಮಸ್ತ್ ನತ್ತ ಮಕ್ಕೊಂಡ್ಬಿಟ್ಟಾರೆ ಎಲ್ಲರೂ.
Super man.